ಹಾಯ್ ಹಲೋ ನಮಸ್ಕಾರ. ಇವತ್ತು ನಾವು ಇಲ್ಲಿ ಒಬ್ರು ನಮ್ಮ ಅಣ್ಣಾರಾಗ್ಬೇಕು ಇವ್ರು ಹೊಲಕ್ಕೆ ಬಂದಿದ್ವಿ. ಎದಕ್ಕಪ್ಪ ಅಂದ್ರ ಇವರು ಗೊಂಜಾಳ ಬಿತ್ತ್ಯಾರ. ಗೊಂಜಾಳ ಅಂದ್ರೆ ಮೆಕ್ಕೆಜೋಳ ಬಿತ್ತ್ಯಾರ. ಮೆಕ್ಕೆಜೋಳಕ್ಕೆ ಅವರು ಒಂದು ಗೊಬ್ಬರ ಯೂಸ್ ಮಾಡಿದ್ದಾರೆ. ಯಾವ್ದಂದ್ರೆ ಇಂಡಿಯನ್ ಆರ್ ಅಂದ್ಬಿಟ್ಟು ಗೊಬ್ಬರ. ಆ ಗೊಬ್ಬರ ಯೂಸ್ ಮಾಡಿದ್ರಿಂದ ಇವರಿಗೆ ಬೆಳೆ ರಿಸಲ್ಟ್ ಸರಿ ಬಂದಿಲ್ಲ ಅಂತ. ಅದಕ್ಕೆ ಏನಾಗೈತಿ, ಹೆಂಗೆ ಬೆಳೆಗೆ ಏನು ಎಫೆಕ್ಟ್ ಆಗೈತಿ, ಏನು ಪ್ರಾಬ್ಲಮ್ಮು ಅನ್ನೋದನ್ನ ಕೇಳ್ಕೊಳೋಣ್ರಿ. ಕೇಳ್ಕೊಂಡ್ಬಿಟ್ಟು ಎಲ್ಲ ರೈತರಿಗೂ ತಿಳಿಸು ಅಂತೇಳಿ ಅವ್ರ ಅಂದ್ರೆ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಹೆಂಗಂದ್ರೆ ನಮ್ಮ ಹೊಲದ್ದು ಈ ಗೊಬ್ಬರ ಹಾಕಿದ್ರಿಂದ ಬೆಳೆ ಚಂದ ಬಂದಿಲ್ಲ, ಅದಕ್ಕೆ ನಮ್ದು ಸ್ವಲ್ಪ ವಿಡಿಯೋ ಮಾಡ್ರಿ, ನೀವು ಯಾವ್ದಾವ್ದೋ ವಿಡಿಯೋ ಮಾಡಿ ಹಾಕ್ತಿರಲ್ಲ ಇದನ್ನೊಂದು ಮಾಡಿ ಹಾಕಪ್ಪ ಅಂತೇಳಿ ಕೇಳ್ಕೊಂಡ್ರು. ಅದಕ್ಕೋಸ್ಕರ ಇರಲಿ ಮಾಡೋಣ ಅಂತೇಳಿ ಬಂದು ಇವ್ರ ಜೊತೆ ವಿಡಿಯೋ ಮಾಡಕತ್ತೇವಿ. ನೋಡೋಣ್ರಿ ಏನೇನಾಗೈತೆ ಸಮಸ್ಯೆ ಅಂತ ನೋಡೋಣ್ರಿ. ನೀವು ತಗೋಬೇಕಾ ಬೇಡ ಅನ್ನೋದನ್ನ ನೀವು ನಿರ್ಧಾರ ಮಾಡ್ರಿ. ನಾವು ಇದ್ರ ಮೇಲೆ ಯಾವುದೇ ರೀತಿ ಅಪವಾದ ಹೂಡ್ತಾ ಇಲ್ಲ. ಬಟ್ ಇವ್ರಿಗೆ ಏನು ರಿಸಲ್ಟ್ ಬಂದೈತಿ ಆ ರಿಸಲ್ಟನ್ನು ಮಾತ್ರ ತಿಳ್ಸಾಕತ್ತೇವೆ. ನೀವು ತಗೋಬೇಡ್ರಿ, ತಗೋರಿ, ಅದು ನಿಮ್ಮ ಒಂದಿದು, ನಿಮ್ಮ ಒಂದು ಏನಿರ್ತೈತಿ ಅದು ನಿಮ್ಗೆ ಸಂಬಂಧಪಟ್ಟಿದ್ದು. ಆದ್ರೆ ನಮ್ಗೇನಿದೆ ಅಂದ್ರೆ ಇವ್ರಿಗೆ ಇವ್ರ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡಕ್ ಬಂದೇವು ಅಷ್ಟ. ಅದು ಬಿಟ್ರೆ ಇದಕ್ಕೆ ನಮ್ಗೆ ಅಷ್ಟೊಂದು ಏನು ಇದು ಇರಂಗಿಲ್ರಿ. ತಗೊಳ್ಳೋರ್ ಇಷ್ಟ, ಕೊಡೋರ್ ಇಷ್ಟ. ಅದು ಏನಾಗೈತಿ ಹೇಳ್ರಪ್ಪ ನೀವು ಮುಂದ.
ಇದನ್ನ ಗೊಬ್ಬರ ತಗೊಂಡಿವಿ, ಇದನ್ನ ಗೊಬ್ಬರ ತಗೊಂಡಿವಿ.
ಜೋರಾಗಿ ಹೇಳ್ರಿ. ಹಾ
ಗೊಬ್ಬರ ತಗೊಂಡು ಉಸುನ್ಯಾಗ ಮಿಕ್ಸ್ ಮಾಡಿ ಹಾಕಂದ್ರು, ಹಾಕಿದ್ವಿ.
ಹಾ ಹ್ಮ್
ಹಾಕಿ ಒಂದು 22 ದಿವ್ಸ ಬಿಟ್ಟು ಸ್ಪ್ರೇ ಹೊಡಿ ಅಂದ್ರು.
ಹಾ
ಸ್ಪ್ರೇನು ಹೊಡೆದ್ವಿ. ಸ್ಪ್ರೇ ಹೊಡೆದಿಂದ ಮೊಣಕಾಲ್ ಮ್ಯಾಗ ಬಂದಿಂದ ಬರ್ತೈತಿ ಪೀಕ್ ಅಂದ್ರು. ಆದ್ರ ಮೊಣಕಾಲ್ ಮ್ಯಾಗ 2 ತಿಂಗಳ ಗೊಂಜಾಳ ಹಾಕಿ 2 3 ಗೇನೂ ಇಲ್ಲ ಅದು.
ಎರಡ್ಗೇನು.
ಇದರ ಜೊತೆ ಬಿತ್ತಿದ್ದು ಗೊಂಜಾಳ ಆಚೆ ಕಡೆ ಬೇರೆ ಗೊಬ್ಬರ ಹಾಕಿ ಬಿತ್ತೀನಿ, ಅದು ಕುಚ್ಚಿರ್ತೈತಿ. ಇದು ನಾನಾ ಬಿತ್ತೀನಿ, ನಂದ ಹೊಲ.
ಅದನ್ನು ನೀವೇ ಬಿತ್ತೀರನ? ಹಾ
ಆ ಗೊಬ್ಬರ ಬ್ಯಾರೆದ್ ಹಾಕಿನಿ, ಅದು ಕುಚ್ಚಿರ್ತೈತಿ. ಇದು ಗೊಬ್ಬರ ಹಾಕಿದ್ದು ಕುಚ್ಚಿರ್ಲಿಲ್ಲ. ಇದು ಈ ತರ ಆಗೈತಿ ಗೊಂಜಾಳ, ನಮ್ದು ಲಾಸ್ ಆಗೈತಿ.
ಹಾ ಹಾ
ಹಂಗಾಗಿ ಗೊಬ್ಬರ ಯಾರು ತಗೊಳಕ್ ಹೋಗ್ಬೇಡ್ರಿ.
ಇದ್ರಾಗ ತೋರ್ಸಿರೋ ಪ್ರಕಾರ ಏನಪ್ಪಾ ಅಂದ್ರ ಮೊದಲನೇ ಇದ್ರಾಗ ಕ್ವಾಲಿಟಿ ಏನಂತ ಹೇಳ್ಯಾರ ಅಂದ್ರ ನಾರ್ಮಲ್ ಆಗಿ ಬೇರು ಪಾರು ಹುಳ ತಿಂತಾವು.
ಹಾ
ಆದ್ರ ಈ ಗೊಬ್ಬರ ಹಾಕೋದ್ರಿಂದ ಹುಳ ತಿನ್ನಲ್ಲ ಅಂತೇಳಿ ಹೇಳ್ಯಾರ. ಅದು ಒಂದು. ಮತ್ ಬೆಳಿ ಚಂದ ಬರ್ತದಂದಾರ, ಬಟ್ ಬೆಳಿ ಚಂದ ಬಂದಿಲ್ಲ.
ಹಾ ಹುಳ ತಿಂದಿಲ್ಲ.
ಹುಳ ತಿಂದವನು ಏನಾರ? ಹುಳ ತಿಂದಿಲ್ಲ, ಆದ್ರ ಬೆಳಿ ಚಂದ ಬರ್ತದಂತ ಹೇಳ್ಯಾರಂತ. ಆದ್ರ ಬೆಳಿ ಮಾತ್ರ ಚಂದ ಬಂದಿಲ್ಲ.
ಹೌದು,
ಮತ್ತೀಗ ಆಚೆಕಡೆ ಹೊಲಕ್ಕ ಬಿತ್ತೇನೆ ಅಂದ್ರಲ್ಲ, ಅದಕ್ಕೆ ಯಾವ ಗೊಬ್ಬರ ಹಾಕಿರಿ?
ಅದಕ್ಕ DAP ಹಾಕಿನ್ರಿ.
ಹಾ, ಚಲೋ ಐತೆನ ಅದು?
ಹಾ, ಚಲೋ ಐತಿ.
ಹಂಗಾರ ಅದನ್ನೊಂದಿಟ್ಟು ನೋಡ್ಕೊಂಡ್ ಬರೋನ್ ಬರ್ರಿ. ಇದನ್ನೊಂದಿಟ್ಟು ತೋರ್ಸ್ರಪ್ಪ, ಇದನ್ನೊಂದಿಟ್ಟು ಹೊಲ ಹೆಂಗೈತಿ, ಹೆಂಗ್ ಹೆಂಗ್ ಬೆಳೆದೈತೆ ಅಂತೇಳಿ ನೋಡೋನ್ ಬರ್ರಿ.
ಇದು ಈ ತರ ಹಿಂಗ ಆಗೈತಿ ನೋಡ್ರಿ, ಈ ತರ ಐತಿ ನಾಟಿಗೆ, ಈ ತರ ಐತಿ. ಆದ್ರ
ಅಲ್ಲ, ಇದು ಇನ್ನ ಹೆಂಗ್ ಇರ್ಬೇಕಿತ್ತು ಏನು?
ಬೆಳೆ ನಮ್ಗ ದೊಡ್ಡದಾಗ್ಬೇಕದು.
ಒಂದ್ ದೊಡ್ಡದಂದ್ರ ಇನ್ನ ಎಷ್ಟ ಆಗ್ಬೇಕ್ರಿ ಇದ್ರಕ್ಕಿಂತ?
ಇದು ನಮ್ಗ ನಾ ತಲಿ ಮಠ ಆಗ್ಬೇಕು.
ಈಗ ಹಂಗಾರ ಇದ್ರ ಜೊತೆ ಬಿತ್ತಿದ್ ತಲಿ ಮಠ ಆಗೇತಿ.
ಹಾ, ಆಗೈತಿ.
ಹಂಗಾರ ಅದನ್ನ ನೋಡ್ಕೊಂಡ್ ಬರೋನ್ ಬರ್ರಿ ಮೊದಲ.
ನಡ್ರಿ ನಡ್ರಿ.
ಈಗ ಇದು ಚಲೋ ಐತಲ್ಲ ನೋಡುಗ, ಇಂಥವೆಲ್ಲ ಚಲೋ ಅದಾವು.
ಇದು ಒಂದ್ ಚಲೋ ಐತಿ.
ಬಟ್ ಬಾಳ ಡಿಫ್ರೆಂಟ್ ಐತಿ ಈಗ. ಇದು ನೋಡ್ರಿ, ಇದು ಬಾಳ ಸಣ್ಣದೈತಿ.
ಒಂದ್ ಹಾ, ಇದು ಒಂದ್ ವಾರ ಐತಿ.
ಇದು ಹಿಂಗ ಹಿಂದ ಮುಂದ ಹಾಕವನೆ ಹೆಂಗ ಇವು?
ಹಾ. ಹಾ, ಹಿಂದ ಮುಂದ ಆಗೋಲ್ರಿ ಅದ. ಸಣ್ಣ ಚಿಕ್ಕ ಸಾಂದ್ ಆಗೈತಿ. ಇಷ್ಟ ಇಷ್ಟ ಆದ್ರ ನೋಡ್ರಿ, ಒಂದ್ ಏನೂ ಇಲ್ಲ ನಾಡಿಗೆ.
ಸರಿ ತಗೋರಿ ಹಂಗಾರ ಬರ್ರಿ ನೋಡು, ನಾವ್ ಹೊಲ ನೋಡೋಣ್ರಿ. ಈ ಹೊಲಕ್ಕ ಆ ಹೊಲಕ್ಕ ಏನ್ ಡಿಫ್ರೆಂಟ್ ಐತಿ ನೋಡ್ಕೊಂಡು.
ನಡ್ರಿ.
ಯಾರ್ಯಾರ ರೈತರು ನೋಡ್ರಪ್ಪ, ರೈತರು ನಿಮಗ್ ಬಿಟ್ಟಿದ್ದಿದ್. ನಾವು ಯಾವ್ದ ಗೊಬ್ಬರ ಮ್ಯಾಗು ಗೊಬ್ಬರನು ದೂರ್ತಾ ಇಲ್ಲ, ನಾವ್ ಯಾವ ಈ ಹೊಲಾನು ದೂರ್ತಾ ಇಲ್ಲ, ರೈತರನು ದೂರ್ತಾ ಇಲ್ಲ. ಇದು ವಿಷಯ ಏನಂದ್ರ ಇವ್ರ ಸಮಸ್ಯೆ ಇವ್ರು ಹೇಳ್ಕೊಳಕತ್ತಾರ. ನೀವು ಬಳಸಿ ನೋಡ್ರಿ, ನಿಮಗ ಹೆಂಗ್ ರಿಸಲ್ಟ್ ಬರ್ತತೆ, ನಿಮ್ಮ ಭೂಮಿಗೆ ಅದು ಒಪ್ಪಬಹುದು ಅಥವಾ ಒಪ್ಪದೇ ಇರಬಹುದು, ಅದು ನಿಮಗ್ ಬಿಟ್ಟಿದ್ದು. ಆದ್ರ ನಮಗೆ ಇವ್ರಿಗೆ ಏನಾಗೈತೆ ಅಂದ್ರೆ ಈ ಭೂಮಿಗೆ ಒಪ್ಪಿಲ್ಲ ಅನ್ಸುತ್ತ. ಅದಕ್ಕ ಒಂದೊಂದ್ ತದಲ್ಲಿ ಸ್ವಲ್ಪ ಎತ್ತರ ಬಂದಂಗ ಆಗೈತಿ, ಒಂದೊಂದ್ ತದಲ್ಲಿ ನೋಡಿದ್ರ ಬಹಳ ಇದು ಐತಿ. ಆದ್ರ ಇವ್ರ ಏನಂತಾರಂದ್ರೆ ಇದು ಇನ್ನು ಇದು ಇಷ್ಟಲ್ಲ, ಇದಕ್ಕಿಂತ ಇನ್ನೂ ಎತ್ತರ ಬೆಳಿಬೇಕು, ಮತ್ತೆ ಅದು ಏನು ತೆನೆ ತೆನೆ ಬಿಡ್ಬೇಕಂತ ಹೇಳ್ತಾ ಇದ್ದಾರೆ.
ಉಚ್ಚಾಕ್ಬೇಕು, ಉಚ್ಚಾಕ್ಬೇಕು.
ಬಟ್ ಇಲ್ಲಿ ಅದು ಆ ಥರ ಆಗಿಲ್ಲ. ನೋಡೋಣ ಬನ್ನಿ, ಯಾವ ಹೊಲ ನೋಡಿದಾಗ ಏನ್ ಡಿಫ್ರೆನ್ಸ್ ಇದೆ ಅಂತ ಗೊತ್ತಾಗತ್ತೆ.
ಏನಿದೆ ಏನೋಣ?
ಏ ಅದೇನೋ ಗೊಬ್ಬರದ್ದು ಏನೋ ಸಮಸ್ಯೆ ಐತಂತಪ್ಪ, ಗೊಬ್ಬರ ಚಲೋ ಇಲ್ಲ ಅನ್ನಕತ್ತಾರ. ವಿಡಿಯೋ ಮಾಡಿ ಯಾಕಪ್ಪ ಅಂದ್ರ ಅದಕ್ಕ ವಿಡಿಯೋ ಮಾಡಕ್ ಹೊಂಟೇನಲ್ಲ.
ಬಾಲೆ.
ಯಾರಕ್ ಬಲ್ಲ ಶಿಕ್ಷ.
ಈ ಸುಳ್ಳು ಯಾವ್ದಾರ ಇದ್ದಿದ್ರು ವಿಡಿಯೋ ಮಾಡ್ತಿ, ಇಂಥ ರೈತರ ಸಮಸ್ಯೆನ ವಿಡಿಯೋ ಮಾಡ ಅಂದ್ರ.
ಏ ಬಾಲೆ, ಬರ್ರಿ ಬರ್ರಿ ಬರ್ರಿ, ಹೊಲ ತೋರ್ಸ್ತೀನಿ ಬರ್ರಿ. ಬರ್ರಿ.
ಎದಕ್ಕೆ ಹಾಕೋರಿ ಇದನ್ನ ಹೊಲ?
ಏ ಬರ್ರಿ ರೈತರ ಬರ್ರಿ.
ಬರ್ರಪ್ಪ ಬರ್ರಿ.
ಎಲ್ಲ ನಮ್ಕಿಂತ ನಮ್ ಗೊಂಜಾಳಕ್ಕಿಂತ ಹಿಂದೆ ಇದು ಸಜ್ಜಿ ಈ ತರ ಬರ್ತೈತಿ.
ಅಲ್ಲ, ಸಜ್ಜಿಗೆ ಅದಕ್ಕೂ ಡಿಫ್ರೆಂಟ್ ಇರುತ್ತೋ, ನೀವು ಗೊಂಜಾಳ ಅಂತ ತೋರಿಸ್ರ ನಾವು ನಾನು.
ಹ್ಮ್, ಬರ್ರಿ ಹೋಗೋಣ ಬರ್ರಿ.
ಆದ್ರೂ ಇದು ಎತ್ತರ ಘನ.
ಅಪ್ಪಾಜಿ, ನಾವ್ ವಿಡಿಯೋ ಮಾಡಕ್ ಬಂದಾರ ಮುಲ್ಲ.
ವಿಡಿಯೋ ಸುಳ್ಳ ಮಾಡಕ್ ಒಂದಿಲ್ಲ ಅಲ್ಲ, ಚಲೋ ಒಂದು. ಏ ಏನು ಇದಕ್ಕ ಅದಕ್ಕ ಭಾಳ ದಿನ ಡಿಫ್ರೆಂಟ್ ಇದ್ದಂಗ ಐತಲ್ಲ.
ಇಲ್ಲ, ಇದು
ಅವತ್ತ ಹೋಮ್ರೆ ಇದು ಹಿಂದ ಅದಕ್ಕೆ ಒಂದ್ 2 ದಿವಸ.
20 ದಿವಸ ಹಿಂದ, ಅದು 20 ದಿವ್ಸ ಮುಂದ.
20 ದಿನ ಹಿಂದಿಂದ ಇಷ್ಟ ಎತ್ತರ ಐತೆ, ಹಿಂಗತ ಬೆಳೆದತಿ.
ಹಾ. ಹಾ, ಇದು ನೋಡಿ ಕೂತ.
ಹೌದನಪ್ಪ?
ಇದೈತಿ ನೋಡ್ರಿ, ಪುಚ್ಚ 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 ಅದೈತ್ರಿ ಇದು.
ಹಾ ಹಾ.
ಆದ್ರ ನಮ್ ಬೆಳೆ, ಈ ಬೆಳೆ ಹಿಂಗೈತಿ, ಆ ಬೆಳೆ ಚಿಕ್ಕದೈತಿ, ಬರೀ ಸಾಂದ್ ಐತಿ.
ಅಲ್ಲೋ, ಇದು ನಿಮ್ಕಿಂತ ಎತ್ತರ ಐತಿ, ಒಳಗ್ ಹೋಗಾಕ ಆಗೋಲ್ತು. ಅದು ನೋಡಿದ್ರ ಮೊಣಕಾಲ್ಕಿಂತ ಮ್ಯಾಲೆ ಬಂದಿಲ್ಲ.
ಹಾ, ಆದ್ರ ಈ ಇದಕ್ಕ ಬ್ಯಾರೆ ಗೊಬ್ಬರ ಹಾಕಿವಿ, ಅದಕ್ಕ ಈ ಗೊಬ್ಬರ ಹಾಕಿವಿ.
ಹೆಂಗ್ ಹೇಳ್ತೀರಿ ಇದ ಅದು ಒಟ್ಟಿಗೆ ಹಾಕಿದಂತೇಳಿ?
ಅದು ಈ ಗೊಬ್ಬರ ಹಾಕಿದ್ದು ಎದ್ದಿಲ್ಲ, ಈ ಗೊಬ್ಬರ ಹಾಕಿದ್ದು ಫುಲ್ ಎದ್ದೈತಿ. ಬ್ಯಾರೆ ಗೊಬ್ಬರ ಹಾಕಿದ್ದು.
ಎಲ್ಲಿ ಹೋದ್ರ ಅವ್ರು ಹೊಲ್ದವ್ರು? ಹೌದನಪ್ಪ,
ಬಾಪ.
ಹ್ಮ್, ಹೌದ್ರಿ.
ಬರ್ರಿ ಮಗ್ಲ್ ನಿಂತ್ಕೋರಿ, ಹೇಳ್ರಿ ನಿಮ್ದು ಯಾರ್ಯಾರ್ದು ಏನೇನ್ ಸಮಸ್ಯೆ ಐತಿ ಕರೆಕ್ಟಾಗಿ ಗೊತ್ತಾಗ್ಬೇಕ ಬೇಡ.
ಇದು ನಮ್ದ ಹೊಲ, ನಾವ್ ಅದಕ್ಕೆ ಹಿಂದಿರ್ತೀವಿ.
ಇದು ನಮ್ದ ಹೊಲ ರೀ.
ಹಾ, ಇದು ನಿಮ್ದು ಹೊಲ. ಈಗ ನೋಡು, ಅವ್ರ ಏನ್ ಹೇಳಕತ್ತಾರಂದ್ರ, ನಾವು ಅದನ್ನ ಇವ್ರಕ್ಕಿಂತ ಮೊದಲು ಬಿತ್ತೇವಿ, ಆ ಗೊಬ್ಬರ ಹಾಕಿ ಬಿತ್ತೇವಿ, ಅದರಿಂದ ಅವ್ರ ಬೆಳಿ ಇನ್ನೂ ಮೊಣಕಾಲಿಂದ ಮ್ಯಾಲೆ ಬಂದಿಲ್ಲ ಅವ್ರದ್ದು.
ಹೌದು,
ಹ್ಮ್, ಹೌದ್ರಿ.
ಹಾ,
ಇದಕ್ ಬ್ಯಾರೆ ಗೊಬ್ಬರ ಹಾಕಿವ್ರಿ.
ಅದಕ್ಕ ನೀವು ಹಿಂದೆ ಬಿತ್ತಿದವ್ರದ್ದು ಇಷ್ಟು ಬಂದತಿ, ಅವ್ರದ್ದು ಯಾಕೆ ಬಂದಿಲ್ಲ ಅಂತೇಳಿ ನಾನು ಕೇಳಿದ್ನೆ ಅವ್ರನ್ನ.
ಹ್ಮ್.
ಅವ್ರು ಹೇಳಕತ್ತಾರ ಈ ಗೊಬ್ಬರಿಂದಾನೇ ಹಿಂಗಾಗೈತೆ ಅನ್ನಕತ್ತಾರ. ಹೆಂಗ ಹೌದನಪ್ಪ, ನೀವು ಹಿಂದಗಡೆ ಬಿತ್ತೀರಿ ಹೌದಾ?
ಹ್ಞೂ ರೀ.
ಇದನ್ನ 20 ದಿವಸ ಹಿಂದೆ ಬಿತ್ತೀವಿ, ಅದನ್ನ ಮೊದ್ಲೇಕ್ ಬಿತ್ತೀವಿ.
ಹಂಗ ನೀವ ಬಿತ್ಕೊಟ್ಟೇರಿ
ಹಾ, ನಾವ್ ಬಿತ್ತೀವಿ.
ಹ್ಮ್.
ಹೌದನಾ?
ಹಾ
ಹಂಗಾರ ಇದು ಇಷ್ಟು ಚಲೋ ಐತಿ, ಮತ್ತ ಹಂಗಾರ ಗೊಬ್ಬರದ ಪ್ರಾಬ್ಲಮ್ ನೋಡ್ರಪ್ಪ ರೈತರುಗಳಿಗೆ ನಿಮಗ್ ಅರ್ಥ ಆಕತಿ ಏನೇನ ಡಿಫ್ರೆನ್ಸ್ ಐತಿ ಅಂತೇಳಿ. ಇವ್ರು ನೋಡ ಗೊಬ್ಬರ ಹಿಡ್ಕೊಂಡ ತಿರ್ಗಾಡಕತ್ತಾರ, ಈ ಗೊಬ್ಬರಿಂದನ ನಮಗ್ ಸಮಸ್ಯೆ ಆಗೈತಿ. ಈಗ 40,000 ಗಂಟ್ಲೆ ನಾವು ಖರ್ಚು ಮಾಡಿ ಹೊಲ ಬಿತ್ತೇವಿ, ಅದು ಬೆಳಿ ಬಂದಿಲ್ಲ ಅನ್ನಕತ್ತಾರ. ಸೊ ಈಗ ನೀವು ನಿಮ್ ಕೈಯಲ್ಲಿ ಇರ್ತೈತಿ ಇಂಥ ಗೊಬ್ಬರನ ಪ್ರಮೋಟ್ ಮಾಡ್ಬೇಕು, ಡಿ ಪ್ರಮೋಟ್ ಮಾಡ್ಬೇಕು, ಅದು ನಿಮಗ್ ಬಿಟ್ಟಿದ್ದು. ಆದ್ರ ನಾವೇನಿದೆ ಅಂದ್ರೆ ಇಲ್ಲಿ ನಡೆದಂತ ಸಮಸ್ಯೆನ ನಿಮಗ ತಿಳಿಸ್ತಾ ಇದೇವೆ ಅಷ್ಟ.
ಹಾ,
ನೀವು ತಗೋಬೇಕಾ ಬಿಡ್ಬೇಕಾ ಅನ್ನೋದು ನಿಮ್ ನಿರ್ಧಾರ, ನೀವು ಮಾಡ್ಬೇಕು ಅದನ್ನೆಲ್ಲ.
ಈ ತರ ಈ ಗೊಬ್ಬರ ತಗೊಂಡ್ರ ರೈತರಿಗೆ ಮೋಸ ಆಗತ್ತ.
ಬೇರೆ ಗೊಬ್ಬರ ಕೊಟ್ಟಿವಿ
ಈಗ ಮೋಸ ಆಗೈತಿ. ಈಗ 17-20 ಸಾವಿರ ಕೊಟ್ಟು ಗೊಬ್ಬರ ತಗೊಂಡಿವಿ. ಗೊಬ್ಬರ ತಗೊಂಡ್ರ 20,000 ಕೊಟ್ರ ಬ್ಯಾರೆ ಗೊಬ್ಬರ ಹಾಕಿದ್ರೆ 20 ಚೀಲ ಗೊಬ್ಬರ ಬರ್ತೈತಿ. ಈ ಗೊಬ್ಬರ ತಗೊಂಡ್ರ ಈಟ ಈಟ ಬರ್ತೈತಿ ಗೊಬ್ಬರ 20,000 ಅಂತ. ಆದ್ರ ಲಾಸ್ ಐತಿ ನಮಗ.
ಅಲ್ಲ, ಇದು ಒಂದು ಪ್ಯಾಕೆಟ್ಗೆ 20,000, 5 ಪ್ಯಾಕೆಟ್ಗೆ 20,000.
5 ಪ್ಯಾಕೆಟ್. ಹಾ, 5 ಪ್ಯಾಕೆಟ್.
ಹಾ ಹಾ ಹಾ, ಹಿಂಗ 5 ಪ್ಯಾಕೆಟ್ಗೆ 20,000 ಅಂದ್ರೆ ಈ ಅಲ್ಲೋ ನಿಮಗೆ ಕಮ್ಮಿಯಲ್ಲಿ ಗೌರ್ಮೆಂಟ್ ಇದು ಎಲ್ಲ ಸಿಗ್ತದಲ್ಲ, ಅದೇ ಎಲ್ಲ ಕಮ್ಮಿಯಲ್ಲಿ ಬರ್ತದಲ್ಲ ನಿಮ್ಗೆ.
ಹಾ, ಅದ ಗೊಬ್ಬರ ಅವ್ರು ಮನಿಗ್ ಹೊಲಕ್ ಬಂದು ಇದ್ ಚಲೋ ಬರ್ತೈತಿ ಚಲೋ ಬರ್ತೈತಿ ಅಂತ ಈ ಗೊಬ್ಬರ ಕೊಟ್ರ, ಆದ್ರ ಲಾಸ್ ಮಾಡಿದ್ದಾರೆ ನಮ್ಮನ್ನ.
ಶಶಿಯರ್ ಬೇರೆ ತಗೊಂಡ್ಬಿಟ್ರು. ಇದು
ಸರಿ ತಗೋರಿ, ಭಾಳ ಡಿಫ್ರೆಂಟ್ ಐತಪ್ಪ ಇದು. ಆಲ್ಮೋಸ್ಟ್ ತೆನಿ ತೆನಿ ಬರ್ತಾ ಇದೆ. ಇದೆಲ್ಲ ನೋಡಿ, ಇದೆಲ್ಲ ಬಿಟ್ಟಿದೆ, ಪುಚ್ಚ ಬಿಟ್ಟಿದೆ.
ಹುಚ್ಚ ಬರುತ್ತೆ.
ಆದ್ರ ತೆನಿ ಇನ್ನೂ ಬಿಟ್ಟಿಲ್ಲ ಅನ್ಸುತ್ತ. ಬಿಟ್ಟತಿಗ ಇಲ್ಲೈತಲ್ಲ ತೆನಿ ಬರಾಕತ್ತತಿ, ಸಣ್ಣಂಗೆ ಬಿಡಾಕತ್ತತಿ.
ಸಣ್ಣ ಬಿಡ.
ಆದ್ರೆ ಇವ್ರು ಹೇಳೋ ಪ್ರಕಾರ ಇದು ಅದಕ್ಕಿಂತ 20 ದಿನ ಹಿಂದೆದು ಇಷ್ಟು ಚಂದ ಬೆಳೆದತಿ. ಆದ್ರ
ಬರ್ರಿ ಬೇಕಾರ ಒಳಗ್ ಬರ್ರಿ ಬೇಕಾರ, ನಾವು ಕಾಣುದಿಲ್ಲ ಒಳಗ.
ನೀವು ಕಾಣೋದು ಬ್ಯಾಡ್ರಿ, ಬೆಳಿ ಕಂಡ್ರೆ ಸಾಕು.
ಅಲ್ಲ, ಪೀಕ್ನ್ಯಾಗ ಒಳಗ ಕಾಣೋದಿಲ್ಲ ಅವರು.
ಅವ್ರದ ನೋಡ್ರಿ ಹೊರ ಸತ್ಯ.
ನಮ್ ಗೊಂಜಾಳದಾಗ ಇನ್ನ ಮೊಣಕಲ್ ಮ್ಯಾಗಿಲ್ಲ.
ತಡ್ರಿ ತಡ್ರಿ, ಇಲ್ಲೊಂದು ಗುಬ್ಬಿ ಗೂಡು ಐತಿ, ವಿಡಿಯೋ ಮಾಡೋಣ. ಏನಾರ ಹಾಕ್ಯಾವನು ಗುಬ್ಬಿ? ಎರಡು ಮೊಟ್ಟೆ ಅದಾವ. ಇಲ್ಲೊಂದು ಮೊಟ್ಟೆ ಇಟ್ಟವು, ಅವು ಬೆಳೀಲಿ. ನಾವು ಈ ವಿಡಿಯೋ ಮಾಡಿ ನಿಮ್ಮನ್ನು ಬೆಳೆಸೋನು, ಸಾರಿ, ನಿಮ್ಮ ಬೆಳೆನೂ ಬೆಳೆಸೋನು.
ಈ ತರ ಐತಿ.
ಈಗ ಇಲ್ಲೆಲ್ಲ ತೆನೆ ಬಿಟ್ಟಿದೆ ನೋಡಿ. ಹೌದು, ಇದೆಲ್ಲ ತೆನೆ ಬಿಟ್ಟಿದೆ.
ಹಾ,
ಆದ್ರೆ ಅದು ಇನ್ನೂ ಸ್ವಲ್ಪ ಡಿಫ್ರೆನ್ಸು ತುಂಬ ಇದೆ, ಸ್ವಲ್ಪ ಭೂಮಿಗೂ ಡಿಫ್ರೆನ್ಸ್ ಇದೆ. ಇದು ಎರಡೆರಡು ತೆನೆ ಬಿಡಾಕತ್ತತಿ. ಈಗ ನಾನೊಂದು ಡಿಫ್ರೆಂಟ್ ಇದು ಮಾಡಿದೆ, ಏನಂದರೆ ನೀವು ಈಗ ಹೇಳೋ ಪ್ರಕಾರ ಇದು ಸ್ವಲ್ಪ ಮಣ್ಣು ಚೇಂಜ್ ಆಗ್ತದ ಅಂತ, ಆಚೆ ಕಡೆದು ಈಚೆ ಕಡೆದು.
ಎರಡು ಹೊಲ ಒಂದ ಏಕ ಹೊಲ ಇದು. ಆದ್ರ ರೋಡ್ ಹಾದೈತಿ ಒಟ್ಟ. ರೋಡ್ ಹಾದು ಆಚಿಗಂದ ಆಚೆ ಕಡೆ ಆಗೈತಿ, ಈಚೆಗಂದ ಈಚೆ ಕಡೆ ಆಗೈತಿ. ಇದು ನಮ್ಮ ಹೊಲನ, ಅದು ನಮ್ಮ ಹೊಲನ.
ವರ್ಷ ನಿಮ್ದು ಹಿಂಗ ಇರ್ತಿತ್ತನ?
ಹಾ, ಹಿಂಗ ಇರ್ತಿತ್ತು.
ಮತ್ ಹಂಗಾರ ಗೊಬ್ಬರದ ಬಿಡ್ರಿ ಇದು.
ಹ್ಮ್
ನನಗ ಅನ್ಕೊಂಡೆ ನಾನು ಏನಾರು ಮಣ್ಣಿಂದ ಏನಾರು ಚೇಂಜಸ್ ಇದೆ ಅನ್ನೋ ಅನ್ಕೊಂಡೆ, ಬಟ್ ಆ ಥರ ಇಲ್ಲ ಅಂತಿರಲ್ಲ.
ಹ್ಮ್ ಇಲ್ಲ.
ಬರ್ರಿ ಹಂಗಾರ ಹೋಗುನು. ಎಲ್ಲ ರೈತರಿಗೂ ನಮ್ದೊಂದು ಸಲಹೆ, ತಗೊಳ್ಳೋಕಿನ ಮುಂಚೆ ವಿಚಾರ ಮಾಡ್ರಿ. ಅಥವಾ ಸಣ್ಣ ಸಣ್ಣ ಪಟ್ಟಿದ್ರ ನಿಮ್ಮವು ಅದಕ್ಕೆ ಹಾಕಿ ಮೊದಲ ಟ್ರೈ ಮಾಡಿ ನೋಡ್ರಿ. ಸುಳ್ಳ ಸಾವಿರಾರು ರೂಪಾಯಿ ನಿಮ್ಮ ಹತ್ರ ವಸೂಲಿ ಮಾಡ್ತಾರ ಅವರು.
ಹೌದು
ವಸೂಲಿ ಮಾಡಿ ಕೇಸಿಂದ ಇಕ್ಕಟ್ಟ ನಿಮಗ್ ಬೆಳೆ ಬರ್ಲಿಲ್ಲ ಅಂದ್ರ ನೋಡ್ರಿ, ರೈತರಿಂದನ ಈಗ ದೇಶ ನಡ್ಯಾಕತ್ತತಿ. ಈ ಯಾರು ರೈತರಿಗೆ ಯಾರು ಇಂಥ ಲಾಸ್ನಲ್ಲಿ ಯಾರು ಸಹಾಯ ಮಾಡಂಗಿಲ್ಲ.
ಹೌದು, ರೈತರನ್ನ ಲಾಸ್ ಮಾಡ್ತಾರ.
ಆದ್ರ ನಮ್ಮ ರೈತರನ್ನ ಉಳಿಸುವಂತ ಕೆಲಸ ನಾವಾರ ಮಾಡೋಣ ಅಂತೇಳಿ ಇವ್ರು ಕೇಳಿದ್ದಕ್ಕ ನಾನೊಂದು ವಿಡಿಯೋ ಮಾಡೇನ್ರಿ. ಸೊ ಈ ವಿಡಿಯೋಗ ನೀವು ಆದಷ್ಟು ಶೇರ್ ಮಾಡ್ರಿ ಮತ್ತು ಸಪೋರ್ಟ್ ಮಾಡ್ರಿ. ನಮಗೆ ಈ ನಮ್ದು ಚಾನಲ್ ಬೆಳಿಬೇಕು ಅಥವಾ ನಮ್ಮ ಒಂದು ಹೆಸರು ಬರ್ಬೇಕಂತ ನಾವು ಮಾಡಿಲ್ಲ. ಸೊ ಇಂಥ ಸಮಸ್ಯೆಗಳು ಏನೇ ಇದ್ದರೂ ನಾವು ಇನ್ನು ಮುಂದೆ ಆದಷ್ಟು ಟ್ರೈ ಮಾಡ್ತೇವೆ ನಿಮ್ಮ ಮುಂದೆ ತರಾಕ. ಮತ್ತು ರೈತರಿಗೆ ನಾವ ಬೆನ್ನೆಲುಬಾಗಿ ನಿಲ್ಬೇಕು. ರೈತರು ದೇಶದ ಬೆನ್ನೆಲುಬಾಗಿ ನಿಂತಾರ, ನಾವು ರೈತರಿಗೆ ಬೆನ್ನೆಲುಬಾಗಿ ನಿಲ್ಬೇಕು. ನೋಡ್ರಿ, ಇವರೆಲ್ಲ ರೈತರ ಮಕ್ಳು, ಹೆಂಗಿರ್ಬೇಕು ರೈತರ ಅಂದ್ರ. ಅದನ್ನ ಉಲ್ಟಾ ಹಿಡ್ದೆ ಅಲ್ವ, ಸೀದಾ ಹಿಡಿ. ನೋಡ್ರಿ, ಇದ ಗೊಬ್ಬರ ಅಂತ ಹೇಳ್ಯಾರ. ಈ ಗೊಬ್ಬರ ಸಮಸ್ಯೆ ನಿಮ್ ಮುಂದೆ ತಂದು ಇಟ್ಟೇವಿ, ನಿಮ್ಗೆ ಬಿಟ್ಟಿದ್ದೀನಿ. ಮುಂದೆ ಏನ್ ಮಾಡ್ತೀರಿ, ಹಾಕ್ತೀರಾ, ಇಂಥವ್ರು ಏನಾರು ಸಿಕ್ಕ್ರ ಅಥವಾ ನಿಮ್ಮ ಹತ್ರ ನೀವು ಏನು ನಾನು ಹೇಳಿದ್ನಲ್ಲ, ಒಂದು ಸಣ್ಣ ಹೊಲ ಸಣ್ಣದಷ್ಟ ಇತ್ತಂದ್ರ ಅಲ್ಲಿ ಫಸ್ಟ್ ಇಂಥ ಹೊಸ ಹೊಸ ಕಂಪನಿ ಬಂದಾಗ ಪ್ರಯೋಗ ಮಾಡ್ರಿ. ಆಮೇಲೆ ನಿಮ್ಮ ಹಿಂಗತೆ ಎಷ್ಟು ಎಕರೆ ಹಾಕ್ಯಾರ ನೀವು?
ನಾವು 3 ಎಕರೆ ಹಾಕಿವಿ.
ಈಗ 3 ಎಕರೆಗೆ ಹಾಕಿರಿಂದ ನಿಮಗೆ 40,000 ಲಾಸ್ ಆಯ್ತು.
ಲಾಸ್.
ಅದ ಒಂದು ಸ್ವಲ್ಪ ಒಂದು ದಂಡ್ಯಾಗ ಹಾಕಿ ನೋಡ್ಬೇಕು ಯಾವತ್ತು. ಒಂದು ಪ್ಯಾಕೆಟ್ ಇದು ಈಗ ಒಂದು ಪ್ಯಾಕೆಟಿಗೆ ಕಮ್ಮಿ ಬೆಲೆದಾಗ ಸಿಕ್ಕರೆ ತಗೊಂಡು ಹಾಕಿ.
ಹಾ, ಹೌದು. ಹಾ, ಅವರು ಒಟ್ಟು ಗ್ಯಾರಂಟಿ ಐತಿ, ಬೆಳಿತೈತಿ ಹೊಲ, ಹಾಕ್ರಿ ಹಾಕ್ರಿ ಅಂತ ಗಂಟು ಬಿದ್ದಲ್ಲಿ ಹಾಕಿವಿ. ಇಲ್ಲಿಕಂದ್ರ ಹಾಕ್ತಿದ್ದಿಲ್ಲ ನಾವು ಗೊಬ್ಬರ.
ಅಲ್ಲ.
ಆದ್ರ ಮನಿಗೆ ಬಂದು ಉಪ್ಪದ್ರ ಹಚ್ಚಿದ್ರ ಅವ್ರು, ಬರ್ರಿ ಹಾಕ್ರಿ ಹಾಕ್ರಿ, 15,000 ಕಟ್ರಿ ಕಟ್ರಿ ಅಂತ ಅಂದು ಗೊಬ್ಬರ ತಗೋರಿ ಅಂತ ಹಾಕ್ ಕೊಟ್ರು. ಹಂಗಾಗಿ ನಾವು ಹಾಕಿದೀವಿ.
ನೋಡ್ರಿ, ನಿಮಗೆ ಯಾರ ಬಲವಂತ ಮಾಡಾಕತ್ತಾರ ಅಂದ್ರ ಅದ್ರ ಹಿಂದೆ ಮೋಸ ಐತಂತ ಅರ್ಥ ಮಾಡ್ಕೋಬೇಕು ನೀವು.
ಹೌದು.
ನಿಮಗ್ ಜಾಸ್ತಿ ಬಲವಂತ ಮಾಡಾಕತ್ತಾರ ಅಂದ್ರ ನೀವು ವರ್ಷ ಏನ್ ಮಾಡ್ತಿದ್ರಿ ಅದನ್ನ ಮಾಡ್ಬೇಕು ಬಿನ. ಈ ತರ ಯಾರಿಗೂ ಒಳಗಾಗಬ್ಯಾಡ್ರಿ.
ಹೌದು.
ಈಗ ನೋಡ್ರಿ, ಎಲ್ಲಾ ಕಡೆ ಫ್ರಾಡ್ ನಡ್ಯಾಕತ್ತಾವು, ಇಲ್ಲಿನೂ ಹಂಗ ಮಾಡ್ತಾರೆ. ಇನ್ನೊಂದ್ ಏನಂದ್ರ ಗೊಬ್ಬರದಾಗ ಸ್ವಲ್ಪ ಎಚ್ಚರಿಕೆ ಇಟ್ಕೊಂಡ ಮಾಡ್ರಿ. ಯಾವ್ದಾವ್ದೋ ಕೆಮಿಕಲ್ ತಂದು ಈಗಿನ ಕಾಲದಲ್ಲಿ ಬೆಳೆ ಬರ್ತತೆ ಹೆಂಗ್ ಹೆಂಗಂತ ತೋರಿಸ್ತಾರ. ಆದ್ರೆ ನಿಮಗೆ ಎಷ್ಟು ನಿಮಗ ಈಗ ಇಲ್ಲಿಗೆ ಮುಗಿಯುದಿಲ್ಲ ಇದು.
ಹೌದು.
ಬೆಳೆ ಬೆಳೆಯುದು ಹೊಸ ಹೊಸ ಗೊಬ್ಬರ ತಂದು ನಿಮಗೆ ತೋರಿಸ್ತಾರ. ಅದರಿಂದ
ಒಟ್ಟ್ ಚಲೋ ಬರ್ತೈತಿ ಅನ್ನೋದು ನಮ್ಮ ರೈತರನ್ನ ಲಾಸ್ ಮಾಡುದು ಮಾಡಾಕತ್ತಿ ಬಿಟ್ರ ಇವ್ರ ಗೊಬ್ಬರದ.
ಈಗ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ನಿಮಗ. ಏನಂದ್ರ ಈ ಗೊಬ್ಬರ ತಂದು ಕೊಡ್ತಾರ ಯಾರ್ಯಾರು, ಎಲ್ಲೆಲ್ಲೇ ಕಂಪನಿ ಇರ್ತಾವ ಅವು ಸಿಕ್ ಸಿಕ್ಕಲ್ಲಿಂದ ತಂದು ಕೊಡ್ತಾರ. ಆ ಗೊಬ್ಬರಿಂದ ಏನ್ ಸಮಸ್ಯೆ ಐತಂದ್ರ ಈಗ ನೀವು ಬೆಳೆ ಏನೋ ಬರ್ಬೋದು, ಈ ವರ್ಷ ಚಂದ ಬರ್ಬೋದು. ಇನ್ನೊಂದೇನಪ್ಪ ಅಂದ್ರೆ ಈಗ ನಮ್ಮ ದೇಶದಾಗ ಸಾಯಿಲ್ ಇರೋಷನ್ ಅಂತ ಒಂದು ಇದು ಬಂದೈತಿ. ಏನಂದ್ರ ಮಣ್ಣಿನ ಫಲವತ್ತತೆ ಹಾಳಾಗ್ತಾ ಉಂಟು. ಎದಕ್ಕಂದ್ರ ಈ ಗೊಬ್ಬರಗಳಿಂದನೇ ಮಣ್ಣಿನ ಫಲವತ್ತತೆ ಹೋಗುತ್ತೆ. ಅದನ್ನೆಲ್ಲ ಎಚ್ಚರ ಇಟ್ಕೊಂಡು ನೀವು ಆದಷ್ಟು ನಿಮ್ಮ ಏನು ಸಾವಯವ ಗೊಬ್ಬರ ಅಂತಾರಲ್ಲ ಅವನ್ನ ಬಳಸ್ರಿ. ಆದಷ್ಟು ಇವನ್ನ ಕಡಿಮೆ ಬಳಸ್ರಿ, ಇಂಥ ಗೊಬ್ಬರಗಳನ್ನೆಲ್ಲ ಕಡಿಮೆ ಬಳಸ್ರಿ. ಈಗ ನಾವು ನಾರ್ಮಲ್ ಆಗಿ ಸಗಣಿ ಗೊಬ್ಬರ ಅಂಥವೆಲ್ಲ ಮಾಡ್ತೇವಲ್ಲ, ಅದನ್ನ ಆದಷ್ಟು ಜಾಸ್ತಿ ಮಾಡ್ರಿ ಬಳಸಾಕ.
ಹಾ, ಅಂತದ್ದು ಈ ಗೊಬ್ಬರ ಕಮ್ಮಿ ಮಾಡ್ಬೇಕು.
ಯಾಕಂದ್ರ ಇಂಥ ಗೊಬ್ಬರಗಳನ್ನ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಏನು ಕಮ್ಮಿ ಆಗತ್ತ. ಮತ್ತ ನಿಮಗ್ ಮುಂದಿನ ಸಲ ಈಗ ಏನೋ ಭಾಳ ಅಂದ್ರ 3 ವರ್ಷ ತನ ಚಂದ ಬರ್ಬೋದು ಬೆಳಿ, 4ನೇ ವರ್ಷಕ್ಕೆ ನಿಮಗ ಡಲ್ ಆಗತ್ತ. ಯಾಕಂದ್ರ ಮಣ್ಣಿನ ಫಲವತ್ತತೆ ಹಾಳಾಗೋದ್ರಿಂದ ಬೆಳಿ ಚಂದ ಬರಂಗಿಲ್ಲ.
ಹೌದು.
ಸೊ ನೀವು ಆದಷ್ಟು ಸಗಣಿ ಗೊಬ್ಬರ ಅಂತವೇನ್ ಇದಾವಲ್ಲ, ನಿಮ್ ಇದ ತಿಪ್ಪಿ ಮಾಡಿರ್ತೀರಿ, ಎಲ್ಲ ಮಾಡಿರ್ತೀರಿ, ನಿಮಗ್ ಗೊತ್ತೈತಿ.
ಹಾ.
ವರ್ಷಕ್ಕೆ ಒಂದ್ಸಲ ಯಾರು ಅಂತದ್ ಗೊಬ್ಬರ ಬಳಸ್ರಿ ನೀವು.
ಹಾ.
ಇಂಥ ಗೊಬ್ಬರದ್ದು ಎಷ್ಟು ಸಾವಿರಾರು ರೂಪಾಯಿ ಕೊಟ್ಟು ಯಾಕೆ ಲಾಸ್ ಮಾಡ್ಕೋತೀರಿ?
ಹೌದು ಹೌದು.
ಸಗಣಿ ಗೊಬ್ಬರ ಹಾಕಿವ್ರಿ ಇದಕ್ಕೆ.
ಹಾ, ಸಗಣಿ ಗೊಬ್ಬರ ನೋಡ್ರಪ್ಪ, ಇವರು ಸಗಣಿ ಗೊಬ್ಬರ ಹಾಕೇನಂತ ಹೇಳ್ತಾ ಇದಾರೆ ಇದಕ್ಕೆ. ಅದು ಹೌದು ಕೂಡ. ಯಾಕಂದ್ರೆ ನಾನು ಈಗ ಒಳಗೆ ಹೋಗಿ ಬಂದ್ನೆಲ್ಲ ನೋಡೇನ್, ಅಲ್ಲೆಲ್ಲ ಐತ್ ನೋಡ್ರಿ. ಅದರಿಂದನೇ ಎಷ್ಟು ಚಂದ ಬಂದತಿ. ಇಂಥ ಗೊಬ್ಬರ ನಂಬ್ಕೊಂಡು ಹೋಗ್ಬೇಡ್ರಿ. ಆದಷ್ಟು ಸಗಣಿ ಗೊಬ್ಬರ, ಕುರಿ ತರಬಸ್ರಿ. ಅದರಿಂದ ನಿಮ್ಮ ಹೊಲದ ಮಣ್ಣು ಫಲವತ್ತತೆ ಹೆಚ್ಚಾಗತ್ತ.
ಹಾ.
ಓಕೆನಾ?
ಹೌದು.
ನಿಮಗೀಗ ಸಮಾಧಾನ ಆಯ್ತಾ ನಾನು ಈ ವಿಡಿಯೋ ಮಾಡಿದ್ರಿಂದ? ಹೇಳ್ರಿ ಎಲ್ಲರಿಗೂ, ಎಲ್ಲರಿಗೂ ಶೇರ್ ಮಾಡ್ರಿ ನೀವು.
ಎಲ್ಲಾರು ಸೇರಿ ಮಾಡ್ರಿ, ನೀವು ಮಾಡ್ರಿ.
ನಾವು ಈಗ ಯೂಟ್ಯೂಬಿಗೆ ಹಾಕ್ತೇವಿ.
ಹಾ.
ನೀವು ಹೆಂಗೆ ನಿಮಗೆ ಎಲ್ಲರಿಗೆ, ನಿಮ್ಮ ಸಂಬಂಧಿಕರಿಗೆ ಎಲ್ಲರೂ ರೀಚ್ ಮಾಡಿಸ್ರಿ.
ಇಂಥವು ಇಂಥ ಸಮಸ್ಯೆಗಳನ್ನ ಎಲ್ಲಾರು ನೀವು ಹೇಳ್ಕೋರಿ.
ಮುಂದೆ ಅವ್ರ ರೀಚ್
ಇಂಥ ಸರ್ ಕರೆಸಿ ನಾವು ಒಂದು ಇದನ್ನ ಮಾಡೋಣ.
ಸರಿ ತಗೋರಿ, ಹಂಗಾರ ಬರೋಣ, ಬಾಯ್.
ಓಕೆ.